ಭದ್ರತಾ ಪಡೆಗಳು ಅಂತಿಮವಾಗಿ ಕಣಿವೆಯಲ್ಲಿ ಭಯೋತ್ಪಾದನೆಯ ಬೆನ್ನೆಲುಬನ್ನು ಮುರಿಯುತ್ತಿವೆ. ಇತ್ತೀಚಿನ ಇತಿಹಾಸದಲ್ಲಿ ಅತಿದೊಡ್ಡ ಸಂಘಟಿತ ಕಾರ್ಯಾಚರಣೆಗಳಲ್ಲಿ ಒಂದಾಗಿ J&K ಪೊಲೀಸರು 10 ಜಿಲ್ಲೆಗಳಲ್ಲಿ ಬೃಹತ್ ದಾಳಿಗಳನ್ನು ನಡೆಸಿದ್ದಾರೆ. 70ಕ್ಕೂ ಹೆಚ್ಚು ಜನರನ್ನು ವಶಪಡಿಸಿಕೊಂಡಿದ್ದಾರೆ. ನವೆಂಬರ್ 10, 2025ರ ಸಂಜೆ ತೀವ್ರಗೊಂಡ ಈ ಕಾರ್ಯಾಚರಣೆಯು ಭಯೋತ್ಪಾದನೆಯ ಸಂಪೂರ್ಣ ಪರಿಸರ ವ್ಯವಸ್ಥೆಯನ್ನು ಗುರಿಯಾಗಿಸಿಕೊಂಡಿದೆ. ಇದು ಈ ಸುದ್ದಿ ವರದಿಯ ಒಂದು ನಿಮಿಷದ ಸಾರಾಂಶ. ವಿವರವಾದ ವರದಿಗಾಗಿ ಈ ವರದಿಯನ್ನು ಮತ್ತಷ್ಟು ವೀಕ್ಷಿಸಿ. ಆಪರೇಷನ್ ಡಿಸ್ಮ್ಯಾಂಟಲ್ ಎಂದು ಹೆಸರಿಸಲಾದ ಈ ಬೃಹತ್ ಕಾರ್ಯಾಚರಣೆಯನ್ನು ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಸೇನೆಯ ರಾಷ್ಟ್ರೀಯ ರೈಫಲ್ಸ್ ಮತ್ತು ಸಿಆರ್ಪಿಎಫ್ನ ಬೆಂಬಲದೊಂದಿಗೆ ಪ್ರಾರಂಭಿಸಿದ್ದಾರೆ. ಈ ದಾಳಿಗಳು ಕೇವಲ ಒಂದು ಅಥವಾ ಎರಡು ಸ್ಥಳಗಳಲ್ಲಿದ್ದು, ಕಾಶ್ಮೀರ ಕಣಿವೆಯ ಶ್ರೀನಗರ್, ಪುಲ್ವಾಮಾ, ಶೋಪಿಯಾನ್, ಕುಲ್ಗಾಮ್, Baramulla, Anantnag ಮತ್ತು ಗಾಂದರ್ಬಲ್ ಹಾಗೂ ಜಮ್ಮು ವಿಭಾಗದ ರಾಂಬನ್, ದೋಡಾ ಮತ್ತು ಕಥುವಾ ಸೇರಿದಂತೆ ಕನಿಷ್ಠ 10 ಜಿಲ್ಲೆಗಳಲ್ಲಿ ಹರಡಿರುವ ಸಂಘಟಿತ ಕಾರ್ಡನ್ ಮತ್ತು ಶೋಧ ಕಾರ್ಯಾಚರಣೆ CASOಗಳಾಗಿವೆ. ನವೆಂಬರ್ 9ರ ಬೆಳಗ್ಗೆ 5 ಹಾಗೂ ನವೆಂಬರ್ 10ರವರೆಗೆ ಮುಂದುವರೆದ ಈ ಕಾರ್ಯಾಚರಣೆಯು ಭಯೋತ್ಪಾದನೆಯ ಪ್ರಾಥಮಿಕ ಗುರಿ ಓವರ್ಗ್ರೌಂಡ್ ವರ್ಕರ್ಸ್ ಅಥವಾ OGWಗಳು. ಈ ವ್ಯಕ್ತಿಗಳು ಭಯೋತ್ಪಾದಕ ಸಂಘಟನೆಗಳಿಗೆ ಲಾಜಿಸ್ಟಿಕ್ಸ್, ಮಾಹಿತಿ ಮತ್ತು ಆಶ್ರಯವನ್ನು ಒದಗಿಸುವುದರಿಂದ ಅವರ ಬೆನ್ನೆಲುಬಾಗಿದ್ದಾರೆ. 70ಕ್ಕೂ ಹೆಚ್ಚು ಜನರನ್ನು ವಿಚಾರಣೆಗಾಗಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ಪೊಲೀಸ್ ವಕ್ತಾರರೊಬ್ಬರು ದೃಢೀಕರಿಸಿದ್ದಾರೆ. ಈ ತನಿಖೆಯನ್ನು ಹಲವು ಏಜೆನ್ಸಿಗಳು ನಿರ್ವಹಿಸುತ್ತಿವೆ. ಪುಲ್ವಾಮಾ ಮತ್ತು ಶೋಪಿಯನ್ನಂತಹ ಜಿಲ್ಲೆಗಳಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಗಳು ಬಂಧನಗಳನ್ನು ನಿರ್ವಹಿಸುತ್ತಿದ್ದರೆ, ಜಮ್ಮು ಮತ್ತು ಕಾಶ್ಮೀರ ಪೊಲೀಸರ ಎಲೀಟ್ ಸಚಿವಾಲಯ ಮಧ್ಯಾಹ್ನ ಮತ್ತು ವಿಶೇಷ ಕಾರ್ಯಾಚರಣೆಗಳು ಗುಪ್ತಚರ ಆಧಾರಿತ ದಾಳಿಗಳನ್ನು ಮುನ್ನಡೆಸುತ್ತಿವೆ. ಉದಾಹರಣೆಗೆ, ರಾಂಬನ್ನಲ್ಲಿ ಎಸ್ಎಸ್ಪಿ ಅರುಣ್ ಗುಪ್ತಾ ಅವರು ವೈಯಕ್ತಿಕವಾಗಿ ಕಾರ್ಯಾಚರಣೆಗಳ ಸೂರಿಬಳೆಯ ಮೇಳುತ್ತಿರುವುದು ಕಂಡುಬಂದಿದೆ. ಕಠಿಣ ಚಳಿಗಾಲದಲ್ಲಿಯೂ ಉಗ್ರಗಾಮಿಗಳಿಗೆ ಸುರಕ್ಷಿತ ಅಡಕುತಾಣಗಳನ್ನು ಹುಡುಕಲು ಭಯೋತ್ಪಾದಕ ಗುಂಪುಗಳು ತಮ್ಮ OGW ನೆಟ್ವರ್ಕ್ಗಳನ್ನು ಬಳಸಲು ಯೋಜಿಸುತ್ತಿದೆ ಎಂದು ಸೂಚಿಸಿದ ಹಲವು ವಾರಗಳಿಂದ ಸಂಗ್ರಹಿಸಲಾದ ಗುಪ್ತಚರ ಮಾಹಿತಿಗಳಿಗೆ ಇದು ನೇರ ಪ್ರತಿಕ್ರಿಯೆಯಾಗಿದೆ. ಇದು ಹಿಂದಿನ ವರ್ಷಗಳಲ್ಲಿ, ವಿಶೇಷವಾಗಿ 2022 ಮತ್ತು 2023ರ ಚಳಿಗಾಲದಲ್ಲಿ ಕಂಡುಬರುವ ಒಂದು ತಂತ್ರವಾಗಿದೆ. ಅಲ್ಲದೆ, ಕೌಂಟರ್ ಇಂಟೆಲಿಜೆನ್ಸ್ ಕಾಶ್ಮೀರ ವಿಭಾಗವು ವಿಶೇಷವಾಗಿ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳ ಮೂಲಕ ರಾಷ್ಟ್ರ ವಿರೋಧ ಪ್ರಚಾರವನ್ನು ಹರಡಿಸುವುದಲ್ಲಿ ಹಾಗೂ ಹಿಂಸೆಯನ್ನು ಪ್ರಚೋದಿಸುವುದಲ್ಲಿ ತೊಡಗಿಸಿಕೊಂಡಿರುವ ವ್ಯಕ್ತಿಗಳನ್ನು ಗುರಿಯಾಗಿಸಿಕೊಂಡಿದೆ. ಇದರ ಪರಿಣಾಮ ಗಮನಾರ್ಹವಾಗಿದೆ. ಭದ್ರತಾ ಪಡೆಗಳು ಮೊಬೈಲ್ ಫೋನ್ಗಳು, ಸಿಮ್ ಕಾರ್ಡ್ ಮತ್ತು ಡಿಜಿಟಲ್ ಸಾಧನಗಳು ಸೇರಿದಂತೆ ಅಪಾರವಾದ ಆರೋಪಿತ ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡಿವೆ. ವ್ಯಾಪಕ ಪಿತೂರಿಗಳನ್ನು ಪತ್ತೆಹಚ್ಚಲು ಈ ಸಾಕ್ಷಿಯನ್ನು ಈಗ ವಿಶ್ಲೇಷಿಸಲಾಗುತ್ತಿದೆ. ಪಾಕಿಸ್ತಾನ ಮತ್ತು ಪಿಒಜೆಕೆ ಮೂಲದ ತಮ್ಮ ಹ್ಯಾಂಡ್ಲರ್ಗಳಿಂದ ಈ ಭಯೋತ್ಪಾದಕ ನೆಟ್ವರ್ಕ್ಗಳಿಗೆ ಪೂರೈಸಲಾಗುವ ಆರ್ಥಿಕ ಮತ್ತು ಲಾಜಿಸ್ಟಿಕ್ ಬೆಂಬಲವನ್ನು ಅಡ್ಡಿಪಡಿಸಬಲ್ಲದು ಈ ಕಾರ್ಯಾಚರಣೆಯ ಉದ್ದೇಶವಾಗಿದೆ. ಇದು ಅಕ್ಟೋಬರ್ 2025ರಲ್ಲಿ ನಡೆದ ಇದೇ ರೀತಿಯ ಸಣ್ಣ ಸ್ಥಳದ ಕಾರ್ಯಾಚರಣೆಯನ್ನು ಅನುಸರಿಸಿತ್ತು.
ಅದು ಕ್ರಿಯಾಶೀಲ ಉಗ್ರಗಾಮಿಗಳ ಸಂಬಂಧಿಗಳನ್ನು ಗುರಿಯಾಗಿಸಿಕೊಂಡಿತ್ತು. ಈ ಹೊಸ ದೊಡ್ಡ ಸ್ಥಳದ ಕಾರ್ಯಾಚರಣೆಯು ಚಳಿಗಾಲ ಪ್ರಾರಂಭವಾಗುವ ಮೊದಲು ಈ ಬೆಂಬಲದ ರಚನೆಯನ್ನು ಸಂಪೂರ್ಣವಾಗಿ ಕಿತ್ತೆಸೆಯುವ ಸ್ಪಷ್ಟ ಉದ್ದೇಶವನ್ನು ತೋರಿಸುತ್ತದೆ. ಈ ವರ್ಷದ ಅತ್ಯಂತ ಮಹತ್ವದ ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆಗಳಲ್ಲಿ ಒಂದಾಗಿ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಭಾರತೀಯ ಸೇನೆ ಮತ್ತು ಸಿಆರ್‌ಪಿಎಫ್ ಜೊತೆಗೆ 10 ಜಿಲ್ಲೆಗಳಲ್ಲಿ ಬೃಹತ್ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದ್ದಾರೆ. ಈ ವಿವರವಾದ ವರದಿಯು ಆಪರೇಷನ್ ಡಿಸ್ಮ್ಯಾಂಟಲ್ ಅನ್ನು ಒಳಗೊಂಡಿದೆ. ಇದು ಕಣಿವೆಯಲ್ಲಿ ಭಯೋತ್ಪಾದನೆಗೆ ಬೆಂಬಲ ನೀಡುವ ಓವರ್‌ಗ್ರೌಂಡ್ ವರ್ಕರ್ಸ್ ನೆಟ್‌ವರ್ಕ್ ಅನ್ನು ಬೇರು ಸಹಿತ ಹರಿತಿಕೆಯು ಕೆತ್ತಿದ್ದಕ್ಕೂ ಬೆಂಬಲಗಳು ಹೆಚ್ಚುವ ಬೃಹತ್ ಗುರಿಯನ್ನು ಹೊಂದಿದೆ. ನವೆಂಬರ್ 10ರವರೆಗೆ ಸಖ್ಯಪಡೆಗಳು ಶ್ರೀನಗರ್, ಪುಲ್ವಾಮಾ, ಶೋಪಿಯಾನ್ ಮತ್ತು ಕುಲ್ಗಾಮ್ದಂಥ ಭಾರತೀಯ ಮುಖ್ಯ ಪ್ರದೇಶಗಳಲ್ಲಿ ಸಂಘಟಿತ ಕಾರ್ಡನ್ ಮತ್ತು ಶೋಧ ಕಾರ್ಯಾಚರಣೆಗಳನ್ನು ಕೊಟ್ಟಿದೆ. ಇದು ಯಾವ ಏಜೆನ್ಸಿಯ ಒಂದು ದಿವಸದಲ್ಲಿ 70ಕ್ಕೂ ಹೆಚ್ಚು ವ್ಯಕ್ತಿಗಳನ್ನು ವಶಪಡಿಸಿಕೊಂಡಿದೆ. ಈ OGW ಗುಡುವಿ ಯಾರು? ಅವರು ಭಯೋತ್ಪಾದಕ ಸಂಘಟನೆಗಳಿಗೆ ಏಕೆ ನಿರ್ಣಾಯಕನಾಗಿದ್ದಾರೆ ಎಂತ ದಾಳಿಗಳ ವಿವರವನ್ನು ನಾವು ಆಳವಾಗಿ ಪರಿಶೀಲಿಸುವೆ. ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್, SOG ಮತ್ತು ಕೌಂಟರ್ ಇಂಟೆಲಿಜೆನ್ಸ್ ಕಾಶ್ಮೀರ್ CIK ನಂತಹ ಎಲೈಟ್ ಘಟಕಗಳ ಒಳಗೊಂಡಿಕೆಯನ್ನು ನಾವು ಕೈಸ್ಲೋ ಪಟ್ಟಗಳ ಎಸ್ಸೂಟಿಯ ಗಿರಿಯಾಗಿ ಚನಹಿಗಲು ಏನಕ್ಕಿಯ ಇವಾಗೆ ತನೆಗಡ ತುರುಯಾಗಿ ನುಂಗುರಾಕಪೈ ಓಟಿ ಮತ್ತು ಬೇಡು ಸೈಡ್ವಾಗಿ ಹುಟ್ಟಿಯಾಗಿರ್ತಾ ರೀತಿಯಾಗಲೇ ಕಾರ್ಯ ಟ್ರೋಲಿಂಗ್ ಆಗಿ ಜಂಗ್ವಾನ್ ತಾನ್ ಹೊಂತಾಯ್ ಪೆಲೆ ಸುಮಾರ್ ಚಿಯಾರ್ವೆ ಮತ್ತು ಲಾಡ್ ಶಾಂತಿ ಅಳ್ವೆಳು ಚಾಖೂಟ ಸಂಗಾಡ್ ಸ ಟಾಯ್ ಚಿಂಗ ಎಲ್ ಜಿಯಾಗೈ.